Pratidina Devara Vakya.
ವಿಮೋಚನಕಾಂಡ 33ನೇ ಅಧ್ಯಾಯ 18ನೆಯ ವಾಕ್ಯ. ಅದಕ್ಕೆ ಮೋಶೆ, ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂದು ಕೇಳಿದನು. ಈ ವಾಕ್ಯದಲ್ಲಿ ಮೋಶೆಯು ಇಸ್ರಾಯೇಲರಿಗೋಸ್ಕರ ದೇವರ ಮುಂದೆ ವಿಜ್ಞಾಪನೆ ಮಾಡಿ ಬೇಡಿಕೊಂಡಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇಸ್ರಾಯೇಲ್ಯರು ಎಷ್ಟೇ ಹೇಳಿದರೂ ಕೂಡ ದೇವರಿಗೆ ಅವಿಧೇಯರಾಗಿ ಮೊಂಡರಾಗಿ ನಡೆದಂಥ ನಿಮಿತ್ತವಾಗಿ ದೇವರು ಅವರನ್ನು ಮುಂದೆ ನಡೆಸುವುದಿಲ್ಲ ಎಂಬುದಾಗಿ ಹೇಳಿಬಿಟ್ಟರು. ಆಗ ಮೋಶೆಯಾದರೂ ದೇವರ ಮುಂದೆ ಭಿನ್ನಯಿಸಿ ಅವರಿಗೋಸ್ಕರ ಪ್ರಾರ್ಥಿಸಿ, ದೇವರೇ ಬಿಟ್ಟು ಬಿಡಬೇಡ, ಮುನ್ನಡೆಸು, ನೀನು ಮುಂದುವರಿಸದೇ ಇದ್ದರೆ, ನೀನು ನಮಗೆ ವಿಶ್ರಾಂತಿಯನ್ನು ಕೊಡದೇ ಇದ್ದರೆ ನಾವು ಇಲ್ಲಿಂದ ಮುಂದೆ ಹೋಗುವುದೇ ಇಲ್ಲ ಎಂಬುದಾಗಿ ದೇವರ ಮುಂದೆ ಪ್ರಾರ್ಥಿಸಿ ಬೇಡಿಕೊಂಡ ನಂತರ ದೇವರಿಗ ಮನಸ್ಸನ್ನು ಬದಲಾಯಿಸಿಕೊಂಡು ನನ್ನ ಅನುಗ್ರಹ ನಿನಗೆ ದೊರಕಿದೆ ಎಂಬುದಾಗಿ ಹೇಳುವಾಗ ಮೋಶೆಯು ದೇವರ ಮುಂದೆ ಕೇಳುತ್ತಾ ಇರುವಂತಹ ಒಂದು ವಿಷಯ, ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂಬುದಾಗಿ. ಅಂದ್ರೆ ದೇವರು ಮೋಶೆಯ ಪ್ರಾರ್ಥನೆಗೆ ಉತ್ತರವನ್ನ ಕೊಡುವಂತೆ ನನ್ನ ಅನುಗ್ರಹ ನಿನಗೆ ಸಿಕ್ಕಿದೆ, ನಿನಗೆ ಏನು ಬೇಕಾದರೂ ಕೇಳಿಕೋ, ನಾನು ನಿನಗೆ ಕೊಡುತ್ತೇನೆಂಬುದಾಗಿ ಹೇಳುವಾಗ ಮೋಶೆಯಾದರೂ ಯಾವುದೇ ದೊಡ್ಡ ಐಶ್ವರ್ಯವನ್ನು, ಘನತೆಯನ್ನು, ಉನ್ನತ ಸ್ಥಾನಮಾನಗಳನ್ನು, ಅಧಿಕಾರಗಳನ್ನು ಅಥವಾ ಕೃಪಾವರಗಳನ್ನು, ಅದ್ಭುತ ಮಾಡುವಂತಹ ಶಕ್ತಿಗಳನ್ನು ಇದ್ಯಾವುದನ್ನು ಕೇಳದೆ ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂಬುದಾಗಿ ಬೇಡುತ್ತಾ ಇದ್ದಾನೆ. ಕಾರಣ, ದೇವರ ಮಹಿಮೆಯಿಂದ ಉಂಟಾಗುವಂಥ ತೃಪ್ತಿಯು ಜೀವಿತದಲ್ಲಿ ಬೇರೆ ಯಾವುದರಿಂದಲೂ ಕೂಡ ಉಂಟಾಗುವುದಿಲ್ಲ. ಇದನ್ನು ಅನುಭವಿಸುತ್ತಾ ಇದ್ದಂಥ ಮೋಶೆಯು ಇನ್ನೂ ಕೂಡ ಅದರಲ್ಲಿ ಆಳವಾಗಿ ಹೋಗುವಂತೆ, ದೇವರೇ ನಿನ್ನನ್ನು ಮುಖಾಮುಖಿಯಾಗಿ ನೋಡಿ ಮಾತನಾಡುವುದು ಮಾತ್ರವಲ್ಲ, ನಿನ್ನ ಸಂಪೂರ್ಣ ಮಹಿಮೆಯನ್ನು ನಾನು ನೋಡಬೇಕು, ನನಗೆ ತೋರಿಸು ಎಂಬುದಾಗಿ ಆ ಒಂದು ಆಸೆಯನ್ನ, ತವಕವನ್ನ ವ್ಯಕ್ತಪಡಿಸುತ್ತಾ ಇದ್ದಾನೆ. ಅಂದ್ರೆ ಪ್ರಯಾಣವು ತಡೆಯಾಗಿ ಮುಂದೆ ಹೋಗುವುದಕ್ಕಾಗದೇ ಇದ್ದಂಥ ಅವಸ್ಥೆಯಲ್ಲಿರುವಾಗ ಮೋಶೆಯು ದೇವರ ಮಹಿಮೆಯನ್ನ ಅಪೇಕ್ಷಿಸುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ವಿಷಯಗಳನ್ನು ನಾವು ಮುಂದೆ ಹೋಗುತ್ತಾ ಇರುವಾಗ ಅದು ದೇವರೇ ನೇಮಿಸಿದಂಥ ಪ್ರಯಾಣವಾಗಿದ್ದರೂ ಕೂಡ ಕೆಲವೊಮ್ಮೆ ನಮ್ಮ ಅವಿಧೇಯತೆಗಳು, ನಾವು ತಿಳಿದೋ ತಿಳಿದೆಯೋ ಮಾಡಿದಂಥ ತಪ್ಪುಗಳು ನಮಗೆ ತಡೆಯಾಗಿ ನಿಂತು ಆ ವಿಷಯವನ್ನು ಜಯಿಸುವುದಕ್ಕಾಗದೆ ಕಂಗಾಲಾಗಿ ನಿಲ್ಲುವಾಗ, ಇಲ್ಲ ಶತ್ರುವಿಂದ ಏನೋ ಒಂದು ವಿರೋಧ ಬರುವಾಗ ನಾವು ಅಪೇಕ್ಷಿಸುವಂಥದ್ದು ಜಯವನ್ನ, ದೇವರ ಇದನ್ನು ಜಯಿಸಿ ಮುಂದೆ ಹೋಗುವುದಕ್ಕೆ ನನಗೆ ಸಹಾಯ ಮಾಡು, ಈ ವಿಷಯವನ್ನು ಕೈಗೂಡಿಸಿ ಕೊಡು ಎಂಬುದಾಗೆಲ್ಲ ಪ್ರಾರ್ಥನೆ ಮಾಡುತ್ತೇವೆ. ಆದರೆ ನಿಜಕ್ಕೂ ಕೂಡ ನಮಗೆ ಆ ಸಮಯದಲ್ಲಿ ಬೇಕಾಗಿರುವಂಥದ್ದು ದೇವರ ಮಹಿಮೆಯಾಗಿದೆ, ಆತನ ಪ್ರಸನ್ನತೆಯಾಗಿದೆ. ಯಾರು ಆತನ ಮಹಿಮೆಯನ್ನು ಅಪೇಕ್ಷಿಸುತ್ತಾರೋ, ಆತನನ್ನು ನೋಡಬೇಕೆಂಬುದಾಗಿ ಆತನ ಪ್ರಸನ್ನತೆಯನ್ನು ಆಗ್ರಹಿಸುತ್ತಾರೋ ಅವರು ಆ ತಡೆಗಳನ್ನು ದಾಟಿ ಮುಂದೆ ಹೋಗುವುದು ಮಾತ್ರವಲ್ಲ, ಪರಿಪೂರ್ಣ ಜಯವನ್ನು ಹೊಂದುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ದೇವರಿಗೆ ಬಹಳ ಹತ್ತಿರವಾಗುತ್ತಾರೆ. ದೇವರಿಗೆ ಹತ್ತಿರವಾಗುವಾಗ ಮುಂದೆ ಎಂಥ ತಡೆಗಳೇ ಬರಲಿ, ಎಂತಹ ವಿರೋಧಗಳೇ ಬರಲಿ, ಭವಿಷ್ಯತ್ ಕಾಲ ಹೇಗೆ ಇರಲಿ, ಅದೆಲ್ಲವನ್ನೂ ಕೂಡ ಜಯಿಸಿ ಸಾಗುವಂಥ ವಿಶೇಷವಾದಂಥ ದಯೆ, ಕೃಪೆ ನಮ್ಮ ಮೇಲೆ ಇದ್ದೇ ಇರುತ್ತದೆ. ಅಂತ ಜೀವಿತಗಳೇ ಪೂರ್ಣ ಜಯಶಾಲಿಗಳಾಗುವಂಥದ್ದು. ಆದ್ದರಿಂದ ಅಲ್ಪವಾಂತ ಕಾರ್ಯಗಳನ್ನೇ ಕೇಳಿಕೊಂಡು ಕೂರದೆ ದೇವರ ಮಹಿಮೆಯನ್ನು ಅಪೇಕ್ಷಿಸಿ ಆತನನ್ನು ನೋಡಬೇಕು, ಆತನ ಪ್ರಸನ್ನತೆಯಲ್ಲಿ ಮುಳುಗಬೇಕು ಎಂಬುದಾಗಿ ಆತನ ಸಮ್ಮುಖದಲ್ಲಿ ಬೇಡಿಕೊಳ್ಳಿ. ಅದೇ ನೀವು ಮಾಡುವಂಥ ಬಹಳ ಶ್ರೇಷ್ಠವಾದಂಥ ಪ್ರಾರ್ಥನೆಯಾಗಿರುತ್ತದೆ. ದೇವರದರಲ್ಲಿ ಮೆಚ್ಚಿ ನಿಮ್ಮ ತಡೆಗಳನ್ನು ನೀಗಿಸಿ ಆಶೀರ್ವದಿಸಿ ಮುನ್ನಡೆಸುತ್ತಾರೆ. ಆ ರೀತಿಯಾಗಿ ನಡೆಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮೋಶೆಯು ಪ್ರಯಾಣವು ತಡೆಯಾದಾಗಪ್ಪ ನಿನ್ನ ಮಹಿಮೆಯನ್ನು ಅಪೇಕ್ಷಿಸಿ ನಿನ್ನ ಪ್ರಸನ್ನತೆಯಲ್ಲಿ ಅಪ್ಪ ತನ್ನ ಜೀವಿತವನ್ನು ನಡೆಸುವುದಕ್ಕೆ ಮುಂದಾದ ರೀತಿಯಲ್ಲಿ ಈ ದಿವಸಗಳಲ್ಲಿ ಅಪ್ಪ ನಾವು ಕೂಡ ಬೇಡುತ್ತಾ ಇದ್ದೇವೆ. ನಮ್ಮ ತಡೆಗಳಿರಬಹುದು, ನಮಗೆ ವಿರೋಧವಾಗಿ ಅನೇಕ ಕಾರ್ಯಗಳು ಎದ್ದೇಳುತ್ತಾ ಇರಬಹುದು, ಅನೇಕ ಇಕ್ಕಟ್ಟುಗಳು, ಕಷ್ಟಗಳು ನಮಗೆ ವಿರೋಧವಾಗಿರಬಹುದು. ಆದರೆ ಅಪ್ಪ ನಾವು ಅಪೇಕ್ಷಿಸ್ತಾ ಇರುವಂಥದ್ದು ನಿನ್ನ ಮಹಿಮೆಯನ್ನ, ನಿನ್ನನ್ನು ದೃಷ್ಟಿಸಬೇಕು. ನಿನ್ನ ಸಾನ್ನಿಧ್ಯದಲ್ಲಿ ಅಪ್ಪ ನಾವು ಮುಳುಗುವಂತ ಅನುಭವದಲ್ಲಿ ನಡೆಯಬೇಕು. ಪವಿತ್ರಾತ್ಮನ ಪೂರ್ಣ ಆಳ್ವಿಕೆಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಇದ್ದೇವೆ. ಬೇಡುತ್ತಿರುವಂಥ ಒಬ್ಬೊಬ್ಬರನ್ನಪ್ಪ ನೀನು ತುಂಬಿಸು ರಾಜ, ನಿನ್ನ ಮಹಿಮೆಯನ್ನ ತೋರ್ಪಡಿಸು ಕರ್ತನೆ. ನಿನ್ನ ಸಾರೂಪ್ಯವನ್ನ, ನಿನ್ನ ದರ್ಶನವನ್ನ ಅಪ್ಪ ಕಾಣುವಂತೆ, ಅದರಲ್ಲಿ ಹರ್ಷಿಸುವಂತೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ತಡೆಗಳು ಮುರಿದು ಹೋಗಲಿ, ಎಲ್ಲ ಕೇಡುಗಳು ಲಯವಾಗಿ ಹೋಗಲಿ, ಶತ್ರುವಿನ ಸಕಲ ವಿಧವಾದ ಹೋರಾಟಗಳು ಇಲ್ಲದೆ ಹೋಗಲಿ, ಯೇಸುವಿನ ನಾಮದಲ್ಲಿ ಮಾರ್ಗ ಸರಾಗವಾಗಲಿ ಕರ್ತನೆ. ಸಂಗಡ ಇದ್ದು ಮುನ್ನಡೆಸು, ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.